ಬೆಂಗಳೂರಲ್ಲಿ ಏನು ಕಳಪೆ ಮಾಂಸ ಪೂರೈಕೆ ಆಯ್ತು ಸರ್, ಅದಕ್ಕೆ ಅವ್ರು ಯಾರು ತರಿಸಿದಾರೆ ಅವ್ರನ್ನ ಇನ್ನೂ ಫೈಂಡ್ ಔಟ್ ಮಾಡಕ್ ಆಗ್ತಿಲ್ಲ. ಅದನ್ನ ಯಾರು ವಿರೋಧ ಮಾಡಿದಾರೆ ಅವ್ರನ್ನೇ ಕರೆದು ಪೊಲೀಸ್ ಸ್ಟೇಷನ್ ಟಾರ್ಚರ್.
ಇಲ್ಲ ಇಲ್ಲ ಅವನೇ ಇದ್ದಾನಲ್ಲ ಅಲ್ಲಿ. Some I don't know the I don't know the name exactly, ಅವನೇ ಇದ್ದಾನೆ. ಅವನನ್ನು ಕೂಡ ಅವರು ಇನ್ವೆಸ್ಟಿಗೇಟ್ ಮಾಡುವಾಗ ಅವನನ್ನು ಕೂಡ ಕೇಳಿದ್ದಾರೆ, ಎಲ್ಲಿಂದ ತಂದೆಪ್ಪ? ಅವನು ಸಿಕ್ಕಿದಾನಲ್ಲ, ಇದ್ದಾನಲ್ಲ. ಅವನು ಬಿಟ್ಟು ಅವರು ಬೇರೆಯವ್ರನ್ನ ಮಾಡಿರೋದಲ್ಲ, ಎಲ್ಲರನ್ನೂ ಮಾಡಿದ್ದಾರೆ.
ಅಲ್ಲಿ ಈಗ ಪುನೀತ್ ಕರಾಳಿ ಪುನೀತ್ ಕರಾಳನ್ನ ಸುಮ್ಮನೆ ಟಾರ್ಚರ್ ಮಾಡ್ತಿದಾರೆ ಪೊಲೀಸರು.
ಟಾರ್ಚರ್ ಮಾಡೋದಿಲ್ಲ, ಅವರು ಹೋಗಿ ಅಲ್ಲಿ ಗಲಾಟೆ ಮಾಡಿದರು, ಆಯಿತಾ, ಅಲ್ಲಿ ಶಾಂತಿ ಭಂಗ ಮಾಡಿದರು. ಆಗ ನಾವು ಮಾಂಸ ಯಾರು ತಂದಿದ್ರು ಅವನ್ನ ಹಿಡಿದ್ವಿ, ಹಿಡಿದು ಅದು ಪರೀಕ್ಷೆಗೆ ಕಳಿಸಿದ್ರು. ಪರೀಕ್ಷೆನಲ್ಲಿ ಅದು ನಾಯಿ ಮಾಂಸ ಅಂತ ಇಲ್ಲ ಅಂತ ಬಂತು, ಮೇಕೆ ಮಾಂಸ ಅಂತ ಬಂತು. ಅದಕ್ಕೆ ಏನು ಮಾಡಬೇಕು?
ಅಲ್ಲ ಸರ್, ಕಳಪೆ ಮಟ್ಟದ್ದು ಅಲ್ಲಿಂದ ಆಹಾರ ಎಕ್ಸ್ಪೋರ್ಟ್ ಇಷ್ಟು ದಿನ ಯಾಕೆ ಗೊತ್ತಾಗ್ಲಿಲ್ಲ ಸರ್?
ನಾನು ಕಳಪೆ ಪ್ರಶ್ನೆ ಅಲ್ಲ, ಕಳಪೆದ್ ಬಿಡಿ, ನೀವು ಹೇಳ್ದಂಗೆ ಹೌದು, ಒಂದು ಬರ್ತಾರೋವಾಗ ಸ್ಮೆ ಸ್ಮೆಲ್ ಬರುತ್ತೆ, ಕಳಪೆ ಆಗಿದೆ ಅಂತ ಹೇಳಿದ್ರೆ ಒಪ್ಪೋಣ. ಕಳಪೆ ಅಲ್ಲ ಅವ್ರು ಹೇಳಿದ್ದು, ಅವ್ರು ಹೇಳಿದ್ದು ನಾಯಿ ಮಾಂಸ ತರ್ತಾರೆ. ಸೊ ನಾಯಿ ಮಾಂಸ ಹೌದು ಅಲ್ವೋ ಅಂತ ನಾವು ಹೆಂಗೆ ಹೇಳೋದು? ಅದಕ್ಕೆ ಲ್ಯಾಬ್ರೇಟ್ರಿಗೆ ಕಳಿಸಿದ್ರು. ಲ್ಯಾಬ್ರೇಟ್ರಿನಲ್ಲಿ ಇಲ್ಲ, ಇದು ನಾಯಿ ಮಾಂಸ ಅಲ್ಲ, ಇದು ಮೇಕೆ ಮಾಂಸ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೆ ನೀವು ಯಾಕಪ್ಪ ಗಲಾಟೆ ಮಾಡಿದ್ರಿ, ನಿಮ್ಗೆ ಯಾವ ಮಾಹಿತಿ ಇತ್ತು ಅಂತ ಅವನ್ನ ಕೇಳಿದ್ದಾರೆ. ಮತ್ತು ಅವ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಕೇಸಸ್ಗಳಿದ್ದಾವೆ, ಪದೇ ಪದೇ ಡಿಸ್ಟರ್ಬ್ ಮಾಡೋದು ಮತ್ತು ಕಮ್ಯುನಲ್ ಇದನ್ನು ಮಾಡೋದು ಅಂತೇಳಿ ಅವ್ರ ಮೇಲೆ ಕೇಸ್ಗಳಿದ್ದಾವೆ. ಅದಕ್ಕೆ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ ಬಿಟ್ಟರೆ ಅವನನ್ನು ಬಿಟ್ಟು ಇವ್ರನ್ನ ತಗೊಳ್ತಾರೆ ಅನ್ನೋದು ಎಲ್ಲ ಸುಳ್ಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ suvarna news.